ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ ಭಾಗ ಐದು. ಲೇಖಕರು ಕೈಸರ್ ಜಹಾ. ಮನೆಗೆ ಬಂದ ಜಯದೇವರವರು ಜಾನಕಿ ಎಂದು ಕೂಗಿದಾಗ ಬಂದೇರಿ ಎಂದು ಕೋಣೆಯಿಂದ ಬರುವರು. ಹಾಲಿನಲ್ಲಿ ಮ್ಯಾಗಝಿನ್ ಓದುತ್ತಾ ಕುಳಿತವಳು ತನ್ನ ಮಾವ ಬಂದಿದ್ದನ್ನು ನೋಡಿ ನೀರು ತರುವುದಕ್ಕೆ ಒಳ ಹೋಗುವಳು. ಏನ್ರೀ ಹೋಗಿದ್ರಾ ಬಾವ ಹತ್ತಿರ? ಹೌದು ಕಣೆ ಹೋಗಿದ್ದೆ ಅಂದಾಗ ನೀರು ತಂದ ಕಾವ್ಯ, ಮಾವ ತಗೊಳ್ಳಿ ಎಂದು ನೀರನ್ನು ನೀಡಿ ಕಾಫಿ ಏನಾದರೂ ತರಲಾ ಮಾವ ಎಂದಾಗ, ಬೇಡ ಕಣಮ್ಮ, ಅಣ್ಣನ ಮನೆಯಲ್ಲಿ ಕಾಫಿ ತಿಂಡಿ ಎಲ್ಲ ಆಯಿತು. ಮತ್ತೆ ತಗೊಳಮ್ಮ ಈ ಲೆಹೆಂಗಾ ಅಣ್ಣ ಕೊಟ್ಟಿದ್ದು ನಿನಗೆ ಅಂತ ಅವರು ತಗೊಂಡಿದ್ದು, ತಗೊಳಮ್ಮ ಎಂದು ಕೊಟ್ಟಾಗ ಯಾವ ಸಂಕೋಚವೂ ಇಲ್ಲದೆ ಅವರಿಂದ ಪಡೆದು ಒಳ ಹೋಗುವಳು. ಅವಳು ಹೋದ ನಂತರ ಚಾಂದಿನಿ ಲೆಹೆಂಗಾ ಇದು ಬೇಡ ಹಾಕಲ್ಲ ಅಂತ ಹೇಳಿದ್ದಳಂತೆ, ಅದಕ್ಕೆ ಅಣ್ಣ ಕೊಟ್ಟ, ಹೇಗೂ ಕಾವ್ಯಾಗೆ ಅಲ್ವಾ ತಗೊಂಡಿದ್ದು ಅಂತ ಆಗ ತಾನೇ ಬಂದ ಆರ್ಯನ್ ಅವರ ಮಾತುಗಳನ್ನು ಕೇಳಿಸಿಕೊಂಡು, ಇಲ್ಲಪ್ಪ ಅವರು ಇದನ್ನು ಹಾಕಲ್ಲ. ಯಾಕೋ? ಮತ್ತಿನ್ನೇನು, ಅಪ್ಪ ತಂಗಿ ಹಾಕಲಿಲ್ಲ ಅಂತ ಅಕ್ಕನಿಗೆ ಕೊಟ್ಟಿರೋದು. ಬೇಡ ಅಪ್ಪ ಹಾಕಲ್ಲ. ಹಾಗಿದ್ರೆ ಒಂದು ಕೆಲಸ ಮಾಡು, ನೀನೇ ಒಂದು ಒಳ್ಳೆಯದು ಕೊಡಿಸು ಎಂದಾಗ ಏನೂ ಮಾತನಾಡದೆ ಸುಮ್ಮನಾಗುವನು. ಆಗುತ್ತಾ ನಿನಗೆ ಕೊಡಿಸೋಕೆ? ಇಲ್ಲ ತಾನೇ? ಮತ್ತೆ ಸುಮ್ಮನಿರು, ಜಾಸ್ತಿ ಮಾತನಾಡಬೇಡ. ಎರಡು ವರ್ಷದಿಂದ ಮನೆಯಲ್ಲಿ ಏನೂ ಕೆಲಸ ಇಲ್ಲದೆ ಇದ್ದೀಯಾ, ಎಲ್ಲಿಂದ ಬರುತ್ತೆ ನಿನಗೆ ದುಡ್ಡು? ಹೇಳೋದಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು ಕಣೋ. ಇಷ್ಟು ದಿನ ಆದರೂ ಒಂದು ದಿನ ನೀನು ಅಂಗಡಿ ಕಡೆ ತಲೆ ಹಾಕಿದ್ದೀಯಾ? ಇಲ್ಲವಲ್ಲ. ನಿನಗೇನು ಮೂರು ಹೊತ್ತು ತಿನ್ಕೊಂಡು ಮನೆಯಲ್ಲಿಯೇ ಇರುತ್ತೀಯ, ಇಲ್ಲ ಅಂದರೆ ಆ ನಿನ್ನ ಹಾಳಾದ ಬೈಕು ತಗೊಂಡು ಹೋಗ್ತೀಯ. ನಿನಗೆ ಸ್ವಲ್ಪನಾದರೂ ಜವಾಬ್ದಾರಿ ಅಂತ ಇದ್ದೀಯಾ ಹೇಳು? ಏನೂ ಇಲ್ಲ. ಈಗಲಾದರೂ ಸ್ವಲ್ಪ ಜವಾಬ್ದಾರಿ ತಗೋ, ಅದು ಬಿಟ್ಟು ನಿನ್ನದೇ ನಡಿಬೇಕು ಎನ್ನುವ ತರಹ ಆಡಬೇಡ ಎಂದಾಗ ತಂದೆಯ ಮಾತಿನಿಂದ ಬೇಜಾರಾದವನು ಕೋಣೆಗೆ ಹೋಗುವಾಗ ಬಾಗಿಲ ಹತ್ತಿರ ನಿಂತ ಕಾವ್ಯಾಳನ್ನು ನೋಡಿ ಏನೂ ಮಾತನಾಡದೆ ಒಳ ಹೋಗುವನು. ಏನ್ರಿ ನೀವು, ಅವನಿಗೆ ಈಗ ಮದುವೆ ಆಗಿದೆ, ಹೇಗೆ ಮಾತನಾಡಬೇಕು ಅಂತಾನೆ ಗೊತ್ತಾಗಲ್ಲ ನಿಮಗೆ. ನೋಡಿ ಬೇಜಾರು ಮಾಡಿಕೊಂಡ, ನಾಳೆ ಬೆಳಗ್ಗೆ ಇಂಟರ್ವ್ಯೂ ಇದೆ ಹೋಗ್ತೀನಿ ಅಂತ ಹೇಳಿದ್ದ.
ಆದರೆ ನೀವು ಸುಮ್ಮನೆ ಇರಬೇಡಿ, ಹೆಂಡತಿ ಮುಂದೆ ಬೈದರೆ ಅವನಿಗೂ ಬೇಜಾರಾಗಲ್ವಾ ಎಂದು ಜಾನಕಿಯವರು ಹೇಳಿದರು. ಏನು ಮಾಡಲಿ ಜಾನಕಿ ಹೇಳು, ನನಗೂ ಬೇಜಾರಾಗುತ್ತೆ ಕಣೆ ಅವನಿಗೆ ಬೈಯೋಕೆ, ಆದರೆ ನಮ್ಮ ಪರಿಸ್ಥಿತಿ ಹಾಗಿದೆ, ಏನು ಮಾಡೋದು ಹೇಳು. ಈಗ ಇದ್ದ ದುಡ್ಡನ್ನು ಅಣ್ಣನಿಗೆ ಕೊಟ್ಟೆ, ನಾಳೆ ಆರತಕ್ಷತೆಗೆ ಬಾಕಿದು ಅವನು ಹಾಕಿ ಮಾಡ್ತೀನಿ ಎಂದ. ಹೌದಾ, ಹೋಗಲಿ ಬಿಡಿ, ಹೇಗೋ ಸ್ವಲ್ಪ ಇತ್ತಲ್ಲ ಎಂದು ಮಾತನಾಡುತ್ತಾ ತಮ್ಮ ನೆಂಟರಿಗೆ ಫೋನಿನ ಮುಖಾಂತರ ಆರತಕ್ಷತೆಗೆ ಬರುವುದಕ್ಕೆ ಹೇಳುವರು. ಕೋಣೆಗೆ ಬಂದ ಕಾವ್ಯ ಬೇಜಾರಿನಲ್ಲಿ ಸೋಫಾದ ಮೇಲೆ ಕುಳಿತಿದ್ದ ಆರ್ಯನ್ನನ್ನು ನೋಡಿ ಆರ್ಯನ್ ಎಂದು ನಿಧಾನವಾಗಿ ಕರೆದಾಗ, ನಿಮಗೆ ಈವಾಗ ಅನ್ನಿಸಿರಬೇಕಲ್ಲ ಯಾಕಾದರೂ ನಿಮ್ಮ ಮದುವೆ ನನ್ನ ಜೊತೆ ಆಯಿತು ಅಂತ. ಇಲ್ಲ ಆರ್ಯನ್, ನಾನು ನಿಮ್ಮನ್ನ ಒಪ್ಪಿನೇ ಮದುವೆ ಆಗಿರೋದು. ಯಾಕ್ರಿ ಜೋಕ್ ಮಾಡ್ತಿದ್ದೀರಾ, ಎಲ್ಲರಿಗೂ ಗೊತ್ತಿರುವ ವಿಷಯ ತಾನೇ ನೀವು ಪ್ರತೀಕ್ನನ್ನ ಒಪ್ಪಿದ್ದು ಅಂತ. ಹೌದು, ಪ್ರತೀಕ್ನನ್ನು ಒಪ್ಪಿದ್ದು ನಿಜ, ಆದರೆ ಯಾವಾಗ ಅವರ ಮದುವೆ ಚಾಂದಿನಿ ಜೊತೆ ಆಯಿತೋ ಆಗಿನಿಂದ ಅವರು ನನಗೆ ನನ್ನ ತಂಗಿಯ ಗಂಡ ಅಷ್ಟೆ. ನಾವು ಮದುವೆಯಾದ ಸಂದರ್ಭ ಸರಿ ಇರಲಿಲ್ಲ, ಹಾಗಂತ ನಾನು ನಿಮ್ಮನ್ನು ಒಪ್ಪಿಲ್ಲ ಅಂತ ಏನಿಲ್ಲ ಆರ್ಯನ್. ನೀವು ಯಾವಾಗ ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿದ್ರೋ ಆಗ ನಾನು ನಿಮ್ಮನ್ನು ನನ್ನ ಗಂಡ ಅಂತ ತಿಳಿದಿದ್ದೇನೆ. ನೀವು ನನ್ನ ಒಪ್ಪಿದ್ದೀರಾ, ಆದರೆ ನನಗೆ ಇನ್ನೂ ಸಮಯ ಬೇಕು. ನೋಡಿ, ನನ್ನ ಹತ್ತಿರ ಯಾವ ಕೆಲಸವೂ ಇಲ್ಲ, ನಿಮ್ಮಷ್ಟೂ ಓದಿಲ್ಲ, ನಿಮ್ಮ ಮನೆಯಷ್ಟೂ ಇಲ್ಲ, ಪ್ರತೀಕ್ ಮನೆಯಷ್ಟೂ ನಾವು ಅನುಕೂಲಸ್ಥರು ಅಲ್ಲ. ನಿಮಗೂ ಪ್ರತೀಕ್ಗೂ ಒಳ್ಳೆ ಜೋಡಿ ಆಗೋದು. ಇಬ್ಬರೂ ಬಹುಶಃ ಒಂದೇ ವಯಸ್ಸಿನವರು, ಇಬ್ಬರೂ ಎಂ ಬಿ ಎ ಓದಿದ್ದೀರಾ, ಇಬ್ಬರು ಒಳ್ಳೆಯ ಕೆಲಸದಲ್ಲಿ ಕೂಡ ಇದ್ದೀರಾ, ಎಲ್ಲ ಸರಿಯಿದೆ ನಿಮ್ಮಿಬ್ಬರ ಮಧ್ಯೆ. ಆದರೆ ನನ್ನ ನೋಡಿ, ನಿಮಗೆ ಒಂದು ಜೊತೆ ಬಟ್ಟೆ ಕೊಡಿಸೋ ಯೋಗ್ಯತೆಯೂ ಇಲ್ಲ ಎಂದು ಬೇಜಾರಾಗಿ ಹೇಳಿದ. ಅವನ ಹತ್ತಿರ ಬಂದು ಕುಳಿತು, ಆರ್ಯನ್, ಈಗ ನಾನು ನಿಮ್ಮ ಹೆಂಡತಿ, ನೀವು ನನ್ನ ಪ್ರತೀಕ್ನ ಬಗ್ಗೆ ಹೀಗೆಲ್ಲ ಯೋಚನೆ ಮಾಡಬಾರದು. ಈಗ ತಾನೇ ಹೇಳಿದೆ ಅವರು ನನಗೆ ನನ್ನ ತಂಗಿಯ ಗಂಡ ಅಷ್ಟೇ, ಅದೇ ಸಂಬಂಧ ನಮ್ಮಿಬ್ಬರ ಮಧ್ಯೆ ಇರುವುದು. ನೋಡಿ, ನಾನು ನಿಮಗಿಂತ ಎರಡು ವರ್ಷ ದೊಡ್ಡವಳು ಇರಬಹುದು, ನಿಮಗಿಂತ ಜಾಸ್ತಿ ಓದಿರಬಹುದು, ಒಳ್ಳೆಯ ಕೆಲಸದಲ್ಲಿಯೂ ಇರಬಹುದು. ಹಾಗಂತ ನಾನು ಯಾವತ್ತಿಗೂ ನಿಮ್ಮನ್ನು ಕಡೆಗಣಿಸಲ್ಲ ಆರ್ಯನ್. ಇವತ್ತು ನಿಮಗೆ ನನಗೆ ಅಂತ ಬಟ್ಟೆ ಕೊಡಿಸೋಕೆ ಆಗದೇ ಇರಬಹುದು, ಹಾಗಂತ ಯಾವತ್ತೂ ಕೊಡಿಸೋಕೆ ಆಗಲ್ಲ ಅಂತ ಏನಿಲ್ಲ. ನೀವು ಹೀಗೆ ಬೇಜಾರು ಮಾಡಿಕೊಳ್ಳಬೇಡಿ. ನೀವು ಈಗಲೇ ನನ್ನ ಒಪ್ಪಿಲ್ಲ ಒಪ್ಪಲಿಲ್ಲ ಅಂದರೂ ನನಗೇನು ಬೇಜಾರಿಲ್ಲ. ಅಟ್ಲೀಸ್ಟ್ ನೀವು ನಿಮಗೆ ಸಮಯ ಬೇಕು ಅಂತ ಹೇಳಿದ್ದೀರಾ, ಅಷ್ಟೇ ಸಾಕು ನನಗೆ.
ಹಾಗಿದ್ರೆ ನನ್ನ ಒಂದು ಮಾತು ಕೇಳುತ್ತೀರಾ ಕಾವ್ಯ? ಏನು ಹೇಳಿ ಆರ್ಯನ್? ಪ್ರತೀಕ್ ನನಗೆ ಎಷ್ಟೇ ಅಣ್ಣನಾಗಿದ್ದರೂ ನಾಳೆ ನೀವೇನಾದರೂ ಅವನು ಕೊಡಿಸಿರುವ ಬಟ್ಟೆಯನ್ನು ಹಾಕಿದರೆ ನನ್ನ ಹೀಯಾಳಿಸೋಕೆ ಇನ್ನೂ ಅವರಿಗೆ ಸುಲಭ ಆಗುತ್ತೆ. ಅದಕ್ಕೆ ನೀವು ನಾಳೆ ಈ ಲೆಹಂಗವನ್ನು ಹಾಕಬೇಡಿ ಪ್ಲೀಸ್. ಇದರಲ್ಲಿ ರಿಕ್ವೆಸ್ಟ್ ಮಾಡುವ ಅಂಥದ್ದೇನಿಲ್ಲ, ನಿಮ್ಮ ಮರ್ಯಾದೆ ನನ್ನ ಮರ್ಯಾದೆ ಆರ್ಯನ್. ಸರಿ ಹಾಕಲ್ಲ ಬಿಡಿ. ಆಂಟಿ ಮತ್ತು ಮಾವ ಕೇಳಿದರೆ ಏನು ಹೇಳುವುದು? ಅದು ಸ್ವಲ್ಪ ಡ್ಯಾಮೇಜ್ ಆಗಿದೆ ಅಂತ ಹೇಳಿಬಿಡಿ. ಮತ್ತೆ ನಾಳೆಗೆ ಹಾಕೋಕೆ ನಿಮ್ಮ ಹತ್ತಿರ ಚೆನ್ನಾಗಿರುವ ಡ್ರೆಸ್ ಇದೆಯಾ? ಇದಕ್ಕಿಂತ ಏನಿಲ್ಲ, ಆದರೆ ಇದೇ ಚೆನ್ನಾಗಿರೋದು. ರಿಸೆಪ್ಷನ್ಗೆ ಹಾಕುವ ತರಹ ಇದೆಯಾ? ಆ ಹೌದು ಇದೆ. ಸರಿ ಹಾಗಿದ್ದರೆ ಅದನ್ನೇ ಹಾಕಿ, ಇದನ್ನು ಎತ್ತಿ ಇಡಿ, ಹಾಕಬೇಡಿ ಎಂದಾಗ ಅಲ್ಲಿಂದ ಎದ್ದವಳು ಲೆಹಂಗಾ ಇಡುವುದಕ್ಕೆ ಹೋಗುವಳು. ಅವಳು ರೂಮಿನಿಂದ ಹೊರಹೋದ ನಂತರ ಯೋಚಿಸಿದವನು, ನನಗೆ ಈ ಮದುವೆ ಇಷ್ಟ ಇಲ್ಲ, ಆದರೆ ಈಗ ಇವರನ್ನು ನಾನು ಬಿಡೋಕ್ಕೂ ಆಗಲ್ಲ. ಹಾಗೇನಾದರೂ ನಾನು ಇವರನ್ನು ಬಿಡೋಕೆ ಯೋಚಿಸಿದ್ದರೆ ಇನ್ನೇನು ಅಪ್ಪ ಮತ್ತು ದೊಡ್ಡಪ್ಪ ಸೇರಿ ನನ್ನ ಸಾಯಿಸಿಯೇ ಬಿಡುತ್ತಾರೆ. ಹಾಗಂತ ಅವಳನ್ನು ಮರೆತು ನಾನು ಇವರ ಜೊತೆ ಜೀವನ ನಡೆಸಬೇಕಾ? ಇವತ್ತು ಬೇರೆ ನನಗೆ ಸಮಯ ಬೇಕು ಅಂತ ಹೇಳಿದ್ದೇನೆ. ನೋಡೋಣ ಏನಾಗುತ್ತೆ. ಈಗಿನ ಕಾಲದ ಹುಡುಗಿರ ತರಹ ಇಲ್ಲ. ದುಡಿತಿದ್ದೀನಿ, ಓದಿದ್ದೀನಿ ಅನ್ನೋ ಸ್ವಲ್ಪನೂ ಜಂಬ ಇಲ್ಲ. ನೋಡೋಣ ಮುಂದೆ ಮುಂದೆ ಹೇಗೆ ಅಂತ ಗೊತ್ತಾಗುತ್ತೆ ಎಂದು ಯೋಚಿಸುವನು. ರಾತ್ರಿ ಊಟ ಮುಗಿದ ನಂತರ ಎಲ್ಲರೂ ತಮ್ಮ ತಮ್ಮ ಕೋಣೆಗಳಿಗೆ ಹೋಗುವರು. ತನ್ನ ಕೋಣೆಗೆ ಬಂದ ಕಾವ್ಯ ಆರ್ಯನ್ ಸೋಫಾ ಮೇಲೆ ಕೂತಿ ಕೂತಿದ್ದನ್ನು ನೋಡಿ, ಆರ್ಯನ್ ನೀವು ಇಲ್ಲೇ ಮಲಗಿ ಎಂದಾಗ, ಏನ್ರಿ ನೀವು ಸ್ವಲ್ಪ ಸಮಯ ಬೇಕು ಅಂತ ಹೇಳಿದ್ದೆ ತಾನೆ, ಏನೋ ದೊಡ್ಡವರು ಮದುವೆ ಆಗೋ ಅಂತ ಹೇಳಿದ್ದಕ್ಕೆ ಆಗಿರೋದು, ಅದು ಬಿಟ್ಟು ಸುಮ್ಮನೆ ಏನೇನೋ ಯೋಚನೆ ಮಾಡಬೇಡಿ. ಅದು ಹಾಗಲ್ಲ, ಸೋಫಾ ಮೇಲೆ ಮಲಗೋಕೆ ನಿಮಗೆ ಕಷ್ಟ ಆಗುತ್ತೆ ಅಂತ ಹೇಳಿದ್ದು. ನೋಡಿ, ಕಷ್ಟನೋ ಸುಖನೋ ನನಗೆ ಗೊತ್ತು ಎಲ್ಲಿ ಮಲಗಬೇಕು ಅಂತ, ಜಾಸ್ತಿ ಮಾತನಾಡಬೇಡಿ, ಸುಮ್ಮನೆ ಮಲಗಿ ಎಂದು ಬಿರುಸಾಗಿ ನುಡಿದವನು ಹೊದಿಕೆ ಮುಚ್ಚಿ ಮಲಗುವನು. ಅವನ ಮಾತಿನಿಂದ ಬೇಜಾರಾದವಳು, ಸಂಜೆ ಚೆನ್ನಾಗಿದ್ದರೂ ಇವಾಗ ಯಾಕೆ ಹೀಗೆ, ಇವರನ್ನು ಅರ್ಥ ಮಾಡಿಕೊಳ್ಳೋದು ತುಂಬಾನೇ ಕಷ್ಟ. ಆವತ್ತು ಆ ಘಟನೆ ನಮ್ಮ ನಾಲ್ಕು ಜನರ ಜೀವನದಲ್ಲಿ ಎಲ್ಲ ಬದಲಿಸಿಬಿಟ್ಟಿತ್ತು ಎಂದು ಯೋಚಿಸಿದವಳು ಮಲಗುವಳು. ಆರ್ಯನ್ ಪ್ರೀತಿಸುತ್ತಿದ್ದ ಹುಡುಗಿ ಯಾರು? ಅವಳು ಮತ್ತೆ ಆರ್ಯನ್ ಜೀವನದಲ್ಲಿ ಬರುವಳೇ? ಅಥವಾ ಕಾವ್ಯ ಆರ್ಯನ್ನ ಮನ ಗೆಲ್ಲುವಳ?
ಕಥೆ ಗತಕಾಲಕ್ಕೆ. ಕಾವ್ಯಳ ಹತ್ತಿರ ಮಾತನಾಡುವ ಸಲುವಾಗಿ ಪ್ರತೀಕ್ ಅವರ ಮನೆಗೆ ಬರುವನು. ಅವನು ಬಂದಿದ್ದು ಬೆಳಿಗ್ಗೆ ಆದ ಕಾರಣ ಕಾವ್ಯ ಮತ್ತು ಮನೋಹರ್ ಕೆಲಸಕ್ಕೆ ಹೋಗಿರುವರು. ಸಂಗೀತ ಮತ್ತು ಚಾಂದಿನಿ ಮನೆಯಲ್ಲಿಯೇ ಇರುವವರು. ಅಚಾನಕ್ಕಾಗಿ ಮನೆಗೆ ಬಂದವನನ್ನು ನೋಡಿದವರು, ಏನಪ್ಪ ಪ್ರತೀಕ್, ಅಚಾನಕ್ಕಾಗಿ ಬಂದಿದ್ದೀಯಾ, ಬರ್ತೀನಿ ಅಂತ ಹೇಳಲೇ ಇಲ್ಲವಲ್ಲ? ಹೀಗೆ ಬಂದೆ ಆಂಟಿ, ಕೆಲಸಕ್ಕೆ ಹೋಗಬೇಕಿತ್ತಲ್ಲ, ಹಾಗೆಯೇ ಕಾವ್ಯನ ಮಾತನಾಡಿಸಿಕೊಂಡು ಹೋಗೋಣ ಅಂತ ಬಂದೆ. ನೀನು ಬೆಳಿಗ್ಗೆನೇ ಕಾಲ್ ಮಾಡಿ ಹೇಳಿದ್ದರೆ ಕಾವ್ಯ ಇರುತ್ತಿದ್ಲು. ಪರವಾಗಿಲ್ಲ ಕೂತ್ಕೋ, ಚಾಂದಿನಿ ಇದ್ದಾಳೆ ಕರಿತೀನಿ ಎಂದು ಚಾಂದಿನಿಯನ್ನು ಕೂಗುವರು. ಕೆಳಕ್ಕೆ ಬಂದ ಚಾಂದಿನಿ ಪ್ರತೀಕ್ನನ್ನು ಅಲ್ಲಿ ನೋಡಿ, ಏನು ಬಾವ ಅಕ್ಕನ ನೋಡೋಕೆ ಬಂದ್ರಾ? ಪಾಪ ಅವಳೇ ಇಲ್ಲ ನೋಡಿ, ಇವತ್ತು ಅದೇನೋ ಇಂಪಾರ್ಟೆಂಟ್ ಮೀಟಿಂಗ್ ಅಂತ ಹೋಗಿದ್ದಾಳೆ. ಚಾಂದಿನಿ, ನೀನು ಪ್ರತೀಕ್ ಜೊತೆ ಮಾತನಾಡ್ತಾ ಇರು, ನಾನು ಟೀ ತರ್ತೀನಿ ಎಂದು ಹೇಳಿ ಒಳಗೆ ಹೋಗುವರು. ಸಂಗೀತ ಒಳ ಹೋಗಿದ್ದನ್ನು ನೋಡಿದ ಪ್ರತೀಕ್, ಹೇಗೂ ಕಾವ್ಯ ಸಿಗಲಿಲ್ಲ, ಚಾಂದಿನಿ ಹತ್ತಿರವೇ ಮಾತನಾಡೋಣ ಎಂದು, ಚಾಂದಿನಿ, ನಾನು ನಿಮ್ಮ ಹತ್ತಿರ ಒಂದು ಮುಖ್ಯವಾದ ವಿಷಯ ಮಾತನಾಡಬೇಕಿತ್ತು. ಮುಂದುವರಿಯುತ್ತದೆ ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.